ಹಾ.
18 ಪ್ಲಸ್ಗೆ ಮನೆಗೆ ಮನೆಗೆ ವೋಟಿಂಗ್ ಮಾಡ್ತೀವಲ್ಲ, ಅದು ಇಶ್ಯೂ ಇರುತ್ತೆ.
ನೀವಾಗಿ ನೀವೇ ನಿಮ್ಮ ಮನೆ ಬಾಗಿಲು ಬಂದು ಓಟ್ ಹಾಕ್ಸ್ಕೋತೀವಿ ಅಂತ ಹೇಳಕ್ ಹೋಗ್ಬೇಡಿ. ಅವರಾಗಿದ್ದವ್ರೆ ಬರಕ್ಕಾಗಲ್ಲ ಅಂದವ್ರು ಮಾತ್ರ ಕೊಡಿ.
ಮನೇಲೇ ಇರ್ರಿ ಅಂತ ಹೇಳ್ಬೇಡ್ರಿ.
80 ವರ್ಷ ಆದ್ರೂ ಗಟ್ಮುಟ್ಟಾಗಿ ಓಡಾಡ್ಕೊಂಡಿರ್ತಾರೆ, ಅವ್ರನ್ನೂ ಬರ್ಕೊಂಡ್ಬಿಟ್ಟು. ಈಗ ಹೊಸದಾಗಿ ನೇಮಕಗೊಂಡಿರುವಂತ ERO sir ತಮ್ಮ ಉದ್ದೇಶಿಸಿ ಎರಡು ಮಾತಾಡ್ತಾರೆ.
ಪಕ್ಷದಲ್ಲಿ RO ಆಗಿ ಕೆಲಸ ಮಾಡಿದ್ದೇನೆ. ನಾನು ನೋಡಿದಾಗ ಭಾಳಷ್ಟು ಎಲ್ಲ ಯಂಗರ್ಸ್ ಕಾಣಿಸ್ತಾ ಇದ್ದಾರೆ ESಗಳು, ಮತ್ತು ಭಾಳ ಆಕ್ಟಿವ್ ಆಗಿ ಒಂದು ಟೀಮ್ ಕಾಣಿಸ್ತಾ ಇದೆ. ಮತ್ತು ನಿಮ್ಮ ತಹಶೀಲ್ದಾರರು ಸಹ ಒಳ್ಳೆ ಆಕ್ಟಿವ್ ಆಗಿ ಈಗ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಈಗ ನಮಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹೇಳಿರೋ ವಿಚಾರ ಏನಂದರೆ, ಫಸ್ಟು ಪ್ಲ್ಯಾನ್ ಮಾಡ್ಕೊಬೇಕು, ಗೊತ್ತಾಯ್ತಲ್ಲ? Make a plan. So ಆ ಪ್ಲ್ಯಾನಲ್ಲಿ ಹಳ್ಳಿಗಳಲ್ಲಿ ಒಂದು ಸೆಂಟ್ರಿಗೆ ಎರಡು ಪೋಲಿಂಗ್ ಸೆಂಟರ್ ಇರಬೇಕು ಅಂತ ಹೇಳಿದ್ದಾರೆ. ಹಳ್ಳಿಗಳಲ್ಲಿ ರೂರಲ್ ಸೈಡಲ್ಲಿ ಎರಡು, ಅದು 1000 ಓಟನ್ನು ಮೀರಬಾರ್ದು, ಗೊತ್ತಾಯ್ತಲ್ಲ? 1000ದ ಮೇಲೆ ಇದ್ರೆ, ಈಗ ನೀವು ಏನು 24 ಸೆಂಟರ್ಗಳನ್ನು ಡಿಸ್ಕಷನ್ ಮಾಡಿದ್ರೋ ಅದೆಲ್ಲವೂ ಕೂಡ 1200 ಮೇಲೆ 400 ಮೇಲೆ ಇದೆ. ಸೊ ಅವುಗಳನ್ನು ಹೊಸ ಸೆಂಟ್ರನ್ನು ಮಾಡಬೇಕು. ಅದು ಜಿಯೋಗ್ರಫಿಕಲಿ ಪ್ರಕಾರವಾಗಿ 2 ಕಿಲೋಮೀಟ್ರ್ ಒಳಗಡೆನೆ ಇರಬೇಕು, ಗೊತ್ತಾಯ್ತಲ್ಲ? 3 ಕಿಲೋಮೀಟ್ರು 4 ಕಿಲೋಮೀಟ್ರು ಆ ಥರ ಬರಬಾರ್ದು. ನೀವು ಜಿಯೋಗ್ರಫಿಕಲಿ ಲೊಕೇಶನನ್ನು ನೋಡಬೇಕು. ಅದರಲ್ಲಿ 2 ಕಿಲೋಮೀಟ್ರ್ ಒಳಗಡೆ 2 ಸೆಂಟ್ರನ್ನು ಮಾಡೋದಕ್ಕೆ ನೀವು ಕ್ರಮ ತಗೊಳ್ಬೇಕು ಒಂದು. ಸೊ ಎರಡನೇದಾಗಿ ನಮ್ಮ ನಗರ ವ್ಯಾಪ್ತಿಯಲ್ಲಿ 4 ಸೆಂಟ್ರ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ ಅವರು. 4 ಸೆಂಟ್ರಲ್ಲಿ 1000 ಒಂದು ವೋಟಿಂಗು ಇರಬೇಕಾಗ್ತದೆ, ಪೋಲಿಂಗ್ ಸ್ಟೇಷನ್. ಆಮೇಲೆ ಬೇಸಿಕ್ ಒಂದು ಅಮ್ಯುನಿಟೀಸ್ ಇರಬೇಕು ಹೇಳಿದ್ದಾರೆ ತಹಸೀಲ್ದಾರ್ ಅವರು. ಒಂದು ಅಶ್ಯೂರ್ ಅಮ್ಯುನಿಟೀಸ್ ಬೇಸಿಕ್ ಇರಬೇಕು, ಅದನ್ನ ನೋಡಿಕೊಂಡು ನೀವು ಮಾಡಬೇಕು. ಆಮೇಲೆ ಶಿಫ್ಟ್ ಮಾಡೋದಂದ್ರೆ ಸಿಂಗಲ್ ಸಿಂಗಲ್ ಅವ್ರನ್ನ ಶಿಫ್ಟ್ ಮಾಡೋಂಗಿಲ್ಲ, ಗೊತ್ತಾಯ್ತಲ್ಲ? ನಮ್ಮ ಗಮನಕ್ಕೆ ತಂದು ಮಾಡಬೇಕಾಗ್ತದೆ. ನೀವು ಯಾರು ನನ್ನ ಗಮನಕ್ಕೆ ಮತ್ತು ತಹಸೀಲ್ದಾರ್ ಗಮನಕ್ಕೆ ತಂದು ಮಾಡಬೇಕಾಗ್ತದೆ. ಆಮೇಲೆ ಅಲ್ಲಿ ಫ್ಯಾಮಿಲಿ ಪೂರ್ತಿ ಶಿಫ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅವರು. ಎಕ್ಸೆಸ್ ಆಗ್ತಾ ಇರೋದನ್ನ ಸಿಂಗಲ್, ಈಗ ಯಾರೋ ಒಬ್ಬ ರಾಮಪ್ಪ ಇದ್ದಾನೆ, ನಮ್ಗೆ 101 ಓಟು 1001 ಓಟು ಆಗ್ಬಿಡ್ತು, ಅವನ್ ಶಿಫ್ಟ್ ಮಾಡೋಕ್ಕಾಗಲ್ಲ ನಾವು, ಅವನೇ ಫ್ಯಾಮಿಲಿ ಪೂರ್ತಿ ಶಿಫ್ಟ್ ಆಗ್ಬೇಕಲ್ಲಿ.
ಆಮೇಲೆ ಶಿಫ್ಟ್ ಆಗಿರೋದನ್ನ BLOಗಳಿಂದ ಅವರಿಗೆ ಮಾಹಿತಿಯನ್ನ ಕೊಡಬೇಕು. ಯಾರು ಶಿಫ್ಟೆಡ್ ಆಗ್ತಾ ಇದ್ದಾರೋ ಫ್ಯಾಮಿಲಿ, ಅವರಿಗೆ ನೀವು ಮಾಹಿತಿಯನ್ನು ಕೊಡಬೇಕು. ಮಾಹಿತಿ ಕೊಡ್ದಿದ್ರೆ ಅವ್ರೇನ್ ಮಾಡ್ತಾರೆ ಅಂದ್ರೆ, ನಂದು ಹೋದ ವರ್ಷ ಈ ಸೆಂಟರ್ ಅಲ್ಲಿ ಓಟ್ ಹಾಕಿದೆ, ಈ ವರ್ಷ ಈ ಸೆಂಟರ್ ಅಂತ ಹೋಗ್ಬಿಟ್ಟು ಅಲ್ಲಿ ಪರದಾಡ್ತಾರೆ, ಗೊತ್ತಾಯ್ತಲ್ಲ, ಗಲಾಟೆ ಮಾಡ್ತಾರೆ. ಸೊ ಹಾಗಾಗಿ ಅವರ ಗಮನಕ್ಕೆ ಬರಬೇಕು. ಮತ್ತೆ ಅಷ್ಟೇ ಇಲ್ಲದೆ ಒಂದು ಪೊಲಿಟಿಕಲ್ ಪಾರ್ಟೀಸ್ ಇರ್ತಾರೆ, ಅವ್ರಿಗೂ ಕೂಡ ಗಮನಕ್ಕೆ ಬರಬೇಕು, ಗೊತ್ತಾಯ್ತಲ್ಲ, ಅವೇರ್ನೆಸ್ ಬರಬೇಕು. ಅಲ್ಲಿ ಏಜೆಂಟ್ಸ್ ಇರ್ತಾರೆ, ಅಥವಾ ಅಲ್ಲಿ ಯಾರೋ ಒಬ್ಬ ಪೊಲಿಟಿಕಲ್ ಪಾರ್ಟಿಯವನು ಇರ್ತಾನೆ, ಬೋತ್ ಪಾರ್ಟಿಯವನು ಇರ್ತಾನೆ, ಅವರ ಗಮನಕ್ಕೆ ತಂದು ನೋಡಿ ನಾವು ಈ ತರ ಶಿಫ್ಟ್ ಮಾಡ್ತಾ ಇದೀವಿ, ಸರ್ಕಾರದ ಗೈಡ್ಲೈನ್ಸ್ 1000ಕ್ಕೆ ಹೆಚ್ಚು ಮೀರಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅಂತದನ್ನ ನಾವು ಶಿಫ್ಟ್ ಮಾಡ್ತಾ ಇದ್ದೀರ ಅಂತ ಪೊಲಿಟಿಕಲ್ ಪಾರ್ಟಿ ಅವ್ರಿಗೂ ಅವೇರ್ನೆಸ್ ಇರ್ಬೇಕಾಗ್ತದೆ. ನಿಮ್ ಪಾಡಿಗೆ ನೀವು ಮಾಡ್ಬಿಟ್ರೆ ಅವ್ನು ಬಂದು ಗಲಾಟೆ ಮಾಡ್ತಾನೆ. ನಂತರ BLO second next ನಮ್ಗೆ ಹೇಳಿರೋದು, ಎಲ್ಲಿ BLOಗಳು ಡೆತ್ ಆಗಿದ್ದಾರೆ ಅಥವಾ ಅವರು ಏನೋ ಪ್ರಾಬ್ಲಮ್ ಇಂದ ಮಾಡ್ತಾ ಇಲ್ಲ ಅಂತದನ್ನ ಈಗ ನಾವು ಅಪಾಯಿಂಟ್ ಮಾಡಿ ಕೊಡ್ಬೇಕು. ನಾನು ಮತ್ತು ತಹಸೀಲ್ದಾರ್ ಅವರು ಇಬ್ರು ಅವರಿಗೆ ಅಪಾಯಿಂಟ್ ಮಾಡಿ ಕೊಡ್ಬೇಕಾಗ್ತದೆ. ಅಲ್ಲಿ ಟೀಚರು ಅಥವಾ BA ಆಗಿರ್ಬೋದು, ಅಥವಾ ಗ್ರಾಮ ಪಂಚಾಯತಿ ಸೆಕ್ರೆಟರಿ ಆಗಿರ್ಬೋದು, ಪೋಸ್ಟ್ ಮ್ಯಾನ್ ಆಗಿರ್ಬೋದು, ಅಥವಾ ಬಿಲ್ ಎಲೆಕ್ಟ್ರಿಕ್ ಬಿಲ್ ಮಾಡ್ತಾನಲ್ಲ ಅವನು ಮಾಡ್ಬೋದು ನಾವು. ಆದ್ರೆ ಅವ್ರಿಗೆಲ್ಲ ಟೈಮ್ ಇರಲ್ಲ, ಗೊತ್ತಾಯ್ತಲ್ಲ. ಚೆನ್ನಾಗಿ ಆ ಏರಿಯಾನ ತಿಳ್ಕೊಂಡಿರೋರು ಯಾರಂದ್ರೆ BLOಗಳೇ, ಆಯ್ತಲ್ಲ. ಅಂಗನವಾಡಿ ಟೀಚರ್ಸು ಚೆನ್ನಾಗಿ ತಿಳ್ಕೊಂಡಿರ್ತಾರೆ, ಅವ್ರನ್ನೇ ಇದ್ ಮಾಡಿ ಅವ್ನ ಯಾರನ್ನು ಈಗಿರೋರ್ನ ಚೇಂಜ್ ಮಾಡಲ್ಲ ನಾವು, ಗೊತ್ತಾಗ್ತಾ ಇದೆಯಲ್ಲ. ಅದಕ್ಕೆ ಪ್ರತಿಯೊಂದು ಕೂಡ BLOಗಳು ಮತ್ತೆ ಟೀಚರ್ಸು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವರಿಗೆ ಐಡಿಯಾ ಇರ್ತದೆ. ಅವರು ಎಲ್ಲಾದ್ರೂ ಆ ಥರ ಇದ್ರೆ ಸೂಪರ್ವೈಸರ್ಸು ಮತ್ತೆ RIಗಳು ದಯವಿಟ್ಟು ನಮಗೆ ಮಾಹಿತಿ ಕೊಟ್ಟು ರೆಡಿ ಮಾಡಬೇಕು. ಸೊ ಇಷ್ಟು ಅಂಶಗಳನ್ನ ಇದ್ ಮಾಡಬೇಕು. ಆಮೇಲೆ ಡೆತ್ ಆಗಿದ್ರೆ ಅವರಿಗೆ ಫಾರ್ಮೇಟ್ ಇದೆ, 17 ಏನೋ ಯಾವುದೋ ಒಂದು ಫಾರ್ಮೇಟ್ ಇದೆ. ಸೊ ಆ ಫಾರ್ಮೇಟ್ ನಲ್ಲಿ ಡಿಕ್ಲರೇಷನ್ ಮಾಡ್ಕೊಬೇಕು. ಸುಮ್ನೆ ಮಾಡಂಗಿಲ್ಲ, ಡಿಕ್ಲರೇಷನ್ ಮಾಡ್ಕೊಂಡು ಇದ್ ಮಾಡ್ಬೇಕು. ಸುಮ್ನೆ ಡಿಕ್ಲರೇಷನ್ ಅವನು ಬದುಕಿದ್ದು ಸತ್ತೋಗಿದ್ದಾನೆ ಅಂತ ಡಿಕ್ಲರೇಷನ್ ಮಾಡಿದ್ರೆ ಅದು 1950 ಆಕ್ಟ್ ಒಂದು ಆಕ್ಟಿನಲ್ಲಿ ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ, ಅರ್ಥ ಇದಲ್ಲ. ಅದಕ್ಕಾಗಿ ಡೆತ್ತು, ಶಿಫ್ಟೆಡ್, ಮತ್ತೆ ಯಾರಾದ್ರೂ ಜೈಲಲ್ಲಿ ಇರ್ತಾರೆ, ಆಮೇಲೆ ಎಷ್ಟು ಬೇರೆ ಎಲ್ಲೋ ವರ್ಗಾವಣೆ ವಲಸೆ ಹೋಗಿರ್ತಾರೆ, ಅಂತದನ್ನ ವಿವಾಹ ಆಗಿ ಹೋಗಿರ್ತಾರೆ, ಆ ತರದ ಎಲ್ಲಾ ಪ್ರಕರಣಗಳನ್ನ ದಯವಿಟ್ಟು ಒಂದು ಸಮೀಕ್ಷೆ ರೀತಿಯಲ್ಲಿ ಮಾಡ್ಬೇಕು ನೀವು. ಆ ಸಮೀಕ್ಷೆ ರೂಪದಲ್ಲಿ ಮಾಡಿ ಪ್ರತಿಯೊಂದು ಕೂಡ ಒಂದು ಅಮ್ಯುನಿಟೀಸ್ ನಾನು ಹೇಳಿದ್ನಲ್ಲ, ಒಂದು ಕಟ್ಟಡವನ್ನ ಚೇಂಜ್ ಮಾಡ್ಬೇಕಂದ್ರೆ ಸೊ ಇಷ್ಟೆಲ್ಲ ಒಂದು ನೋಡಿ ಪರೀಕ್ಷೆ ಮಾಡಿ. ಆಮೇಲೆ ಎಲೆಕ್ಷನ್ ಟೈಮ್ನಲ್ಲಿ ಯಾರೋ ಕ್ಲಸ್ಟರ್ ಸೂಪರ್ವೈಸರ್ ಮಾಡಿರ್ತೀರಿ, ಅವನು ಹೋಗಲ್ಲ, ಸರಿಯಾಗಿ ನೋಡಲ್ಲ. ಈಗ ಪಾಯ ಚೆನ್ನಾಗಿತ್ತು ಅಂದ್ರೆ ಅವಾಗೆಲ್ಲ ಸರಿ ಹೋಗುತ್ತೆ. ನಾವು ಈಗಲೇ ಎಲ್ಲ ಶಿಫ್ಟೆಡ್ ಮಾಡಿ ಕರೆಕ್ಟಾಗಿ ವೋಟರ್ಸ್ನ ಚೆಕ್ ಮಾಡಬೇಕು ಆಲ್ಫಾಬೆಟಿಕಲ್ ಪ್ರಕಾರವಾಗಿ, ಗೊತ್ತಾಗ್ತದಿಲ್ಲ. ಅವ್ರ ಹೆಸರಿದೆಯಾ, ಅವ್ರ ಫ್ಯಾಮಿಲಿ ಹೆಸರಿದೆಯಾ, ಯಾರಾದ್ರೂ ಬಿಟ್ಟೋಗಿದ್ದಾರಾ? ಅನೇಕ ಸರಿ ಗಲಾಟೆ ಮಾಡಿದ್ದಾರೆ ನಮ್ಮ ಹತ್ರ ಬಂದು ROಗಳ ಹತ್ರ, ನೋಡಿ ನಮ್ದು ಡಿಲೀಟ್ ಮಾಡಿದಾರ ಬೇಕಾಗೆ, ಗೊತ್ತಾಗಿಲ್ಲ. ಈಗ ಓಟ್ ಯಾರು ಕಟ್ಕೊಡ್ತಾರೆ, ನಾವು ಅವಾಗ ನಿಮ್ಮ ಮೇಲೆ ಹಾಕಿದ್ವಿ. ಅಂದ್ರೆ ಆಗಿನ ಸ್ಥಿತಿಯಲ್ಲಿ ಇದು ಮಾಡಿದ್ದಾರೆ, ತಹಸೀಲ್ದಾರ್ ಅವ್ರು ಮಾಡಿದ್ದಾರೆ, ಅವ್ರಿಗೆ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಮ್ಮ ಕರ್ತವ್ಯನ ಅವ್ರಿಗೆ, ನಮ್ಮ ಡ್ಯೂಟಿಯನ್ನ ಅವ್ರಿಗೆ ವರ್ಗಾವಣೆ ಮಾಡ್ತೀವಿ.